ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನಾನು ಸ್ವಲ್ಪ ಸ್ಪೆಷಲ್ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ ಡಿನ್ನರಿಗೆ. ರೈಸ್ ನಾವು ಡೈಲಿ ತಿಂತೀವಲ್ವ, ರೈಸ್ ಚಪಾತಿ ಎಲ್ಲ. ಇವತ್ತು ಏನಾದರೂ ಹೊರಗಡೆ ಈಗ ಫಾಸ್ಟ್ ಫುಡ್ದೆಲ್ಲ ತಿನ್ನಲಿಕ್ಕೆ ನಮಗೆ ಆಸೆ ಆಗುತ್ತೆ, ಸ್ವಲ್ಪ ಚೈನೀಸ್ ರೀತಿ ಏನಾದ್ರು ತಿನ್ನೋಣ ಅಂತೇಳಿ. ಹಾಗೆ ಇವತ್ತು ಸ್ಪೆಷಲಾಗಿ ಒಂದು ನೂಡಲ್ಸ್ ಮಾಡ್ತೀನಿ, ಹಾಗೂ ಅದರೊಂದಿಗೆ ಪನೀರಿದ್ದೊಂದು ರೆಸಿಪಿ ಮಾಡ್ತಾ ಇದ್ದೀನಿ ನಾನು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಇದನ್ನು. ಈವ್ನಿಂಗ್ ಎಲ್ಲ ನೀವು ಇದನ್ನು ಮಾಡ್ಬೋದು. ಹೊರಗಡೆದ್ದು ತಿನ್ನೋದಕ್ಕಿಂತ ಮನೆಯಲ್ಲಿ ನಾವು ಮಾಡಿದ್ದು ಹೆಲ್ತಿ ಕೂಡ ಇರುತ್ತೆ, ಕ್ವಾಂಟಿಟಿಯಲ್ಲಿ ಜಾಸ್ತಿ ಕೂಡ ಸಿಗುತ್ತೆ, ಹಾಗೂ ಟೇಸ್ಟಿ ಕೂಡ ಇರುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಅಮ್ಮ, ತುಂಬ ಭಾರ ಉಂಟಿದು. ಇದು ಇವತ್ತು ನಾನು ಮಾಡುವ ರೆಸಿಪಿಗೆ ನನ್ನ ಕುಕ್ವೇರ್ ಇದು ಹೊಸತಾಗಿ. ಯಾವುದಾದ್ರೂ ಹೊಸದಾಗಿ ಏನಾದರೂ ಕುಕ್ವೇರ್ ಯೂಸ್ ಮಾಡುವಾಗ ಅದ್ರ ಬಗ್ಗೆ ಡೀಟೇಲ್ಸ್ ನೀವು ಕೇಳ್ತಾ ಇರ್ತೀರಾ. ಹಾಗಾಗಿ ನಾನು ಎನಿಸಿದೆ ಯೂಸ್ ಮಾಡೋ ಮೊದಲೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಇದು ಎರಡು ಕೂಡ ನಂದು ಹೊಸತ್ತೆ. ನಾನ್ ಸ್ಟಿಕ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ ಅದರ ಬದಲು ಕಾಸ್ಟ್ ಐರನ್ ಇದ್ದು ಕುಕ್ವೇರ್ಸ್ ನಾನು ಯೂಸ್ ಮಾಡಲಿಕ್ಕೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದೀನಿ. ಜಾಸ್ತಿಯಾಗಿ ಯೂಸ್ ಮಾಡೋಣ ಅಂತೇಳಿ, ಹೆಲ್ತಿ ಕೂಡ ಒಳ್ಳೇದು ಅಂತ ಹೇಳಿ. ಹಾಗಾಗಿ ನಾನು ಇದು ಎರಡು ಕುಕ್ವೇರ್ಸ್ ತೊಗೊಂಡು ಬಂದಿದ್ದೀನಿ. ಇದು ನಾನು ತೊಗೊಂಡು ಬಂದಿದ್ದು ಅಗಾರೋದಿಂದ, Agaro ಬ್ರ್ಯಾಂಡ್ ಇದ್ದಿದ್ದು.
ಓಕೆ, ಫಸ್ಟಿಗೆ ನಾನು ತೋರಿಸ್ತಾ ಇರೋದು Agaro cast iron grill pan. ಇದು ಇದು one point nine litre pre season ಆಗಿದೆ. ಇದಕ್ಕೆ ನೋಡ್ಬೋದು ನೀವು ಲಾಂಗ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. Three point eight M M thick surface ಇದೆ ಇದಕ್ಕೆ. ಇದನ್ನು ನೀವು ಗ್ಯಾಸಲ್ಲಿ ಕೂಡ ಇಡ್ಬೋದು, ಇಂಡಕ್ಷನ್ ಅಲ್ಲಿ ಕೂಡ ಇಡ್ಬೋದು. ಇದರಲ್ಲಿ ನೀವು ಫಿಶ್, ಮೀಟ್ ಗ್ರಿಲ್ ಮಾಡ್ಬೋದು, ಫ್ರೈ ಮಾಡ್ಬೋದು, ವೆಜಿಟೇಬಲ್ಸ್ ಕೂಡ ನೀವು ಇದರಲ್ಲಿ ಫ್ರೈ ಮಾಡ್ಬೋದು. ಇದು ಕಾಸ್ಟ್ ಐರನ್ ಆದ್ರಿಂದ ಇದರ ಕೈ ಹಿಡಿಯುವಾಗ ತುಂಬ ಬಿಸಿಯಾಗುತ್ತೆ. ಹಾಗಾಗಿ ಈ ರೀತಿ ಒಂದು ಕವರನ್ನು ಕೊಟ್ಟಿದ್ದಾರೆ ಅವರು. ಇದನ್ನು ಜಸ್ಟ್ ನೀವು ಹೀಗೆ ಹಾಕಿದರೆ ಚೂರು ಕೂಡ ಬಿಸಿ ಆಗೋದಿಲ್ಲ. ನೀವು ಡೈರೆಕ್ಟಾಗಿ ಅದನ್ನು ಯೂಸ್ ಮಾಡುವಾಗ ಹಿಡಿದು ಈ ರೀತಿ ಕೆಳಗಡೆ ಇಡ್ಬೋದು. ಇದು ಅಗಾರದ್ದು pre seasoned cast iron deep frying pan, one point eight litre capacity ಇದ್ದು ಹೈ ಹೀಟ್ ರೆಸಿಸ್ಟೆಂಟ್ ಆಗಿದೆ. ಇದನ್ನು ನೀವು ಗ್ಯಾಸ್ ಮೇಲೆ, ಇಂಡಕ್ಷನ್ ಮೇಲೆ ಕೂಡ ಯೂಸ್ ಮಾಡಬಹುದು. ಇದರಲ್ಲಿ ಸುಮಾರು ಐಟಮ್ ನೀವು ಡೀಪ್ ಫ್ರೈ ಮಾಡಬಹುದು, ರೋಸ್ಟ್ ಮಾಡಬಹುದು, ಸಾಟೆ ಮಾಡಬಹುದು, ಪಾಸ್ತಾ ಕೂಡ ಮಾಡಬಹುದು, ಇದರಲ್ಲಿ ಆಮ್ಲೆಟ್ ಎಲ್ಲವನ್ನು ಕೂಡ ಮಾಡಬಹುದು. ಇದಕ್ಕೆ ಕೂಡ ಈ ರೀತಿ ನೋಡಿ ಅವರು ಕವರ್ ಕೊಟ್ಟಿದ್ದಾರೆ. ಒಮ್ಮೆಲೆ ಹೀಟ್ ಆದರೆ ನಮಗೆ ಈಸಿಯಾಗಿ ಹಿಡಿಲಿಕ್ಕೆ, ಹ್ಯಾಂಡಲ್ಗೆ ಹಾಕಲಿಕ್ಕೆ ಇಷ್ಟೇ. ಎರಡು ಸೈಡ್ ಕೂಡ ಹಾಕಿ ನಾವು ಹಿಡಿದ್ರೆ ಆಯಿತು, ಚೂರು ಕೂಡ ಬಿಸಿ ತಾಗೋದಿಲ್ಲ. ಓಕೆ, ಪನ್ನೀರ್ ಫಸ್ಟ್ ಕಟ್ ಮಾಡಿ ನಾನು ಅದಕ್ಕೆ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಮಸಾಲ ಯಾವುದಂತ ಹೇಳಿ ನಿಮಗೆ ಹೇಳ್ತೀನಿ.
ಸ್ವಲ್ಪ ಪೇಸ್ಟ್ ಮಾಡಲಿಕ್ಕೆ, ಅಂದರೆ ಸಾಸ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಒಣಮೆಣಸು ಉಂಟು ನೋಡಿ, ಬ್ಯಾಡಗಿ ಮೆಣಸು, ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಸ್ವಲ್ಪ ಕುದಿಸ್ತಾ ಇದ್ದೀನಿ ಇಲ್ಲಿ. ಅಂದರೆ ಸ್ವಲ್ಪ ಕುದಿಬೇಕಿದು, ಸಾಫ್ಟ್ ಆಗಬೇಕಿದು. ಆಮೇಲೆ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕುಂಟು. ಓಕೆ, ಇದು ಇವಾಗ ಚಿಲ್ಲಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಸಾಫ್ಟ್ ಆಗಿದ್ದೆ ನಾವು ಗ್ಯಾಸನ್ನು ಆಫ್ ಮಾಡೋಣ. ಓಕೆ, ನೂಡಲ್ಸ್ ಮಾಡ್ತಾ ಇದ್ದೀನಿ. ನೀವು ನಾರ್ಮಲ್ ಯಾವುದೇ ನೂಡಲ್ಸ್ ತೊಗೊಳ್ಬೋದು ನಿಮ್ಮ ಹತ್ರ ಇದ್ದಿದ್ದು.
ಓಕೆ, ಇದರಲ್ಲಿ ಮಸಾಲ ಪೌಡರ್ ಕೂಡ ಇದೆ. ನೀರು ಕುದೀತಾ ಉಂಟು, ಇವಾಗ ನೀರಿಗೆ ಹಾಕೋಣ. ಉಪ್ಪನ್ನು ಹಾಕೋಣ. ಇದು ಬೆಂದಿದ್ದೆ, ಇದನ್ನು ಸೋಸಿ ತೆಗೆದ್ರೆ ಆಯಿತು. ಬೇಕಿದ್ರೆ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ಬೋದು. ಓಕೆ, ಇವಾಗ ಮೆಣಸು ಪೇಸ್ಟ್ ಮಾಡೋಣ. ತುಂಬ ಗ್ರೈಂಡ್ ಆಗಬೇಕಂತ ಏನಿಲ್ಲ. ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಸಾಸ್ ರೆಡಿ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಎರಡನ್ನು ಹಾಕಿ ಫ್ರೈ ಮಾಡಿ. ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಕೆಂಪಾಗೋ ತನಕ ಫ್ರೈ ಮಾಡಬೇಡಿ, ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಚಿಲ್ಲಿ ಸಾಸನ್ನು ಹಾಕೋಣ, ಸಾರಿ ಚಿಲ್ಲಿ ಪೇಸ್ಟನ್ನು ಹಾಕೋಣ. ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಹಾಕಿಬಿಡಿ, ಫ್ರೈ ಮಾಡಿ. ಟೊಮೆಟೊ ಕೆಚಪ್ ಒಂದು ಅರ್ಧ ಕಪ್ಪಷ್ಟು ಹಾಕಿ. ಟೊಮೆಟೊ ಕೆಚಪ್ ಬದಲು ನೀವು ಟೊಮೆಟೊ ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು ಇದಕ್ಕೆ. ಮಿಶ್ರದು ಟೊಮೆಟೊ ಗ್ರೈಂಡ್ ಮಾಡಿ ಹಾಕಿದರೆ ಮಾತ್ರ ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕು. ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ನೋಡ್ಕೊಂಡು ಹಾಕ್ಬೋದು. ಚೆನ್ನಾಗಿ ಸ್ವಲ್ಪ ಹೊತ್ತಿದು ಫ್ರೈ ಆಗಲಿ. ಸ್ವಲ್ಪ ಒಂದು ಚಮಚದಷ್ಟು ಸೋಯಾ ಸಾಸ್ ಹಾಕಿ. ಇದು ಆಪ್ಷನಲ್, ಇದ್ದರೆ ಹಾಕಿ, ಇಲ್ಲದ್ರೆ ಪರವಾಗಿಲ್ಲ. ಸ್ವಲ್ಪ ವೆನಿಗರ್ ಮಿಕ್ಸ್ ಮಾಡಿ. ಇವಾಗ ಎಣ್ಣೆ ಎಲ್ಲ ಮೇಲೆ ಕಾಣ್ತಾ ಉಂಟು ನೋಡಿ. ಈ ಸಾಸ್ ರೆಡಿ ಆಗಿದೆ. ಚೈನೀಸ್ ಸಾಸ್ ಇದು, ತುಂಬ ಚೆನ್ನಾಗಾಗಿದೆ ಫ್ರೈಡ್ ರೈಸ್, ನೂಡಲ್ಸ್ ಎಲ್ಲ ಮಾಡಲಿಕ್ಕೆ. ನಾನು ಹೇಳಿದೆ ನೋಡಿ, ಟೊಮೆಟೊ ಸಾಸ್ ಇಲ್ಲದಿದ್ದರೆ ಟೊಮೆಟೊ ಪ್ಯೂರಿ ಹಾಕ್ಬೋದು ನೀವು. ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಬೇಕು. ಗ್ರೈಂಡ್ ಮಾಡಿ ಅಂದರೆ ಹಸಿ ಟೊಮೆಟೊ ಅಲ್ಲ, ಟೊಮೆಟೊವನ್ನು ಬೇಯಿಸಿ ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಬೇಕು. ಒಂದು ಮೂರು ಟೊಮೆಟೊ ಸೇರಿಸಿ, ಮೂರರಿಂದ ನಾಲ್ಕು. ಆಮೇಲೆ ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕಾಗತ್ತೆ. ಪನ್ನೀರ್ಗಿಲ್ಲಿ ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡರ್ ಹಾಗೂ ಅರಿಶಿನ ಪೌಡರ್ ತಗೊಂಡಿದ್ದೀನಿ. ಅದರೊಂದಿಗೆ ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೀನಿ. ಚೈನೀಸ್ ರೀತಿ ಆದಿದ್ರಿಂದ ಎಲ್ಲದಕ್ಕೂ ನಾವು ಸ್ವಲ್ಪ ಸಾಸ್ ಹಾಕಲೇಬೇಕಾಗತ್ತೆ, ಆವಾಗಲೇ ಅದು ಚೈನೀಸ್ ಅಲ್ವಾ. ಸ್ವಲ್ಪ ನೀರನ್ನು ಹಾಕಿ ಇದನ್ನು ತುಂಬ ತೆಳು ಮಾಡಬೇಡಿ, ಒಂದು ಪೇಸ್ಟ್ ರೀತಿ ಮಾಡಿ.
ಓಕೆ, ಇವಾಗ ಪನ್ನೀರನ್ನು ಹಾಕೋಣ. ಇದಕ್ಕೆ ಲೈಟ್ ಮಸಾಲ ಹಾಕಬೇಕು, ಜಾಸ್ತಿ ಬೇಡ. ಪನ್ನೀರನ್ನು ಹಾಕಿ ಒಂದು ಜಾಸ್ತಿ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಅಷ್ಟು ಇಡಿ, ಇಲ್ಲದಿದ್ದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ವಲ್ಪ ಎಳಿಬೇಕಲ್ವ ಮಸಾಲ ಪನ್ನೀರ್, ಇಲ್ಲದ್ರೆ ಚಪ್ಪೆ ಅಲ್ವ ಅದು. ಹಾಗಾಗಿ ಮಸಾಲೆ ಎಳಿಲಿಕ್ಕೆ ಬಿಡಿ. ಉಳಿದ ಮಸಾಲದಲ್ಲಿ ಸ್ವಲ್ಪ ಕ್ಯಾಪ್ಸಿಕಮ್ ಹಾಗೂ ನೀರುಳ್ಳಿಯನ್ನು ಕೂಡ ಹಾಗೆ ಮ್ಯಾರಿನೇಟ್ ಮಾಡಿಬಿಡಿ. ಇಲ್ಲಿ ಬೋನ್ಲೆಸ್ ಚಿಕನ್ ನಾನು ತಗೊಂಡಿದ್ದೀನಿ ಒಂದು ಹಾಫ್ ಕೆ ಜಿಯಷ್ಟು. ಇದಕ್ಕೆ ಒಂದು ಲಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ. ದೊಡ್ಡ ಲಿಂಬೆ ರಸ ಹಿಂಡ್ತಾ ಇದ್ದೀನಿ ನಾನಿಲ್ಲಿ, ನೋಡ್ಬೋದು ದೊಡ್ಡ ಲಿಂಬೆ ಹಿಂಡ್ತಾ ಇದ್ದೀನಿ ನಾನು. ಸ್ವಲ್ಪ ಹುಳಿ ಹುಳಿ ಇದ್ದರೆ ಎಲ್ಲ ಸ್ವಲ್ಪ ಫ್ಲೇವರ್ ಚೆನ್ನಾಗಾಗುತ್ತೆ. ಕೆಲವರಿಗೆ ಹುಳಿ ಇಷ್ಟ ಇಲ್ಲದವರು ಅರ್ಧ ಲಿಂಬೆ ರಸ ಕೂಡ ಹಾಕ್ಬೋದು, ನಿಮ್ಮ ಇಷ್ಟ. ಅಥವಾ ಲಿಂಬೆ ರಸನೇ ಇಲ್ಲದವರು ವೆನಿಗರ್ ಸ್ವಲ್ಪ ಹಾಕ್ಬೋದು. ಹಾಗಂತ ಹೇಳಿ ಇದು ಹಾಕ್ಲಿಕ್ಕೆ ಹೋಗ್ಬಿಡಿ, ಏನು ಗೊತ್ತುಂಟಾ, ಹುಳಿ ಎಲ್ಲದಕ್ಕೂ ಹುಳಿ ಆಗೋದಿಲ್ಲ. ಅದು ಕೂಡ ಹುಳಿ ಅಲ್ಲ, ಇದು ಕೂಡ ಹುಳಿ ಅಲ್ಲ ಅಂತೇಳಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಉಪ್ಪನ್ನು ಹಾಕೋಣ, ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು. ಪೆಪ್ಪರ್ ಪೌಡರ್, ಅರಶಿನ ಪೌಡರ್. ಮ್ಯಾರಿನೇಟ್ ಆಗಲಿ ಇದು ಸ್ವಲ್ಪ. ಓಕೆ, ಗ್ರಿಲ್ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಚಿಕನನ್ನು ಫ್ರೈ ಮಾಡೋಣ. ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡಿಗೆ ಹಾಕೋಣ. ಒಂದು ಫ್ರೈಯಿಂಗ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ನೂಡಲ್ಸ್ಗೆ ಇಲ್ಲಿ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಜಾಸ್ತಿ ಮೆಂಬರ್ ಇದ್ದರೆ ಜಾಸ್ತಿ ಮಾಡಿ. ನೀರುಳ್ಳಿ, ಹಸಿಮೆಣಸಿನ್ಕಾಯಿ. ಒಮ್ಮೆ ಬಿಸಿ ಆದರೆ ಇದು ಬೇಗ ಬೇಗನೆ ಇದರಲ್ಲಿ ಅಡಿಗೆಯನ್ನು ಮಾಡ್ಬೋದು. ನೋಡಿ ಎಷ್ಟು ಬೇಗ ನೀರುಳ್ಳಿ ಕೆಂಪಾಗ್ತಾ ಬಂತು ನೋಡ್ಬೋದು ನೀವು, ಫ್ರೈ ಆಗುತ್ತೆ ಬೇಗನೆ. ಮೊಟ್ಟೆಯನ್ನು ಹಾಕೋಣ. ಮೊಟ್ಟೆಗೆ ಉಪ್ಪು ಅರಶಿನ ಹಾಕಿದ್ದೀನಿ ನಾನು. ಫ್ರೈ ಮಾಡಿ ಚೆನ್ನಾಗಿ. ಇವಾಗ ನೂಡಲ್ಸನ್ನು ಹಾಕೋಣ. ಲೈಟಾಗಿ ಸ್ವಲ್ಪ ಉಪ್ಪನ್ನು ಹಾಕೋಣ. ನಾವು ರೆಡಿ ಮಾಡಿದ ಸಾಸನ್ನು ಹಾಕ್ತಾ ಇದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡಿ.
ನೂಡಲ್ಸ್ ಮಸಾಲ ಹಾಕ್ತಾ ಇದ್ದೀನಿ. ಇದು ಇದ್ದರೆ ಹಾಕಿ, ಇಲ್ಲದ್ರೆ ಪರವಾಗಿಲ್ಲ. ಇಲ್ಲಿ ಚಿಕನ್ ರೆಡಿಯಾಗಿದೆ. ಇವಾಗ ಅದರಲ್ಲೇ ಪನ್ನೀರನ್ನು ಫ್ರೈ ಮಾಡೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಸ್ಪ್ರಿಂಗ್ ಆನಿಯನ್ ಇದ್ದರೆ ಸ್ಪ್ರಿಂಗ್ ಆನಿಯನ್ ಕೂಡ ಹಾಕ್ಬೋದು. ಇಲ್ಲಿ ಇವಾಗ ನೂಡಲ್ಸ್ ಇದು ರೆಡಿಯಾಗಿದೆ.
ಓಕೆ, ಇಲ್ಲೆಲ್ಲವೂ ಕೂಡ ಇವಾಗ ರೆಡಿ ಆಗಿದೆ. ನೆಕ್ಸ್ಟ್ ಇದನ್ನು ಸಾಸ್ ಹಾಕಿ ನಾವು ಚೆನ್ನಾಗಿ ತಿಂದರೆ ಆಯಿತು. ನೀವು ಕೂಡ ಮನೆಯಲ್ಲಿ ಇದನ್ನು ಖಂಡಿತ ಟ್ರೈ ಮಾಡಿ. ಈ ಸಾಸ್ ಈ ನೂಡಲ್ಸಿಗೆ, ಪಾಸ್ತಾಕ್ಕೆ ಎಲ್ಲದಕ್ಕೂ ನೀವು ಹಾಕ್ಬೋದು, ಚೆನ್ನಾಗಾಗತ್ತೆ.
ಓಕೆ, ನಿಮಗೋಸ್ಕರ ನಾನು ಸ್ಪೆಷಲ್ ಆಗಿ ಈಗ ಅಡುಗೆ ಮಾಡಿ ತೋರಿಸಿದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಚಿಕನ್ ಅನ್ನೋದು ಇಡೀಯನ್ನು ಇಟ್ಟಿದ್ದೀನಿ, ನೀವು ಏನು ಮಾಡಬೇಕು, ಸ್ವಲ್ಪ ಹುಡಿ ಹುಡಿ ಮಾಡಿ ಹಾಕಿ ತಿನ್ನಿ, ತುಂಬ ಚೆನ್ನಾಗಾಗತ್ತೆ. ನಾನು ಈಗ ಸ್ವಲ್ಪ ತೋರಿಸ್ಲಿಕ್ಕೋಸ್ಕರ ಆ ರೀತಿಯೇ ಇಟ್ಟಿದ್ದೀನಿ. ಟ್ರೈ ಮಾಡಿ ಇದನ್ನು. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.